ಸ್ವರೂಪನು ಆಲೋಚನೆ ಕರ್ತನು ಪರಾಕ್ರಮಿಯಾಗಿರುವಂತಹ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ ಆತ್ಮೀಯರೇ ನಮ್ಮ ದೇವರು ದೊಡ್ಡವನು ಆತನು ಅದ್ಭುತವನ್ನು ಮಾಡಲು ಶಕ್ತನಾಗಿರುವಂತಹ ದೇವರು ಈ ದಿನದಲ್ಲಿ ಬೆಳಗಿನ ಸಮಯದಲ್ಲಿ ಒಂದು ಯೋಹಾನ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತನೇ ವಚನವನ್ನು ಧ್ಯಾನಿಸೋಣ ದೇವರು ನಮ್ಮ ಹೃದಯಕ್ಕಿಂತ ದೊಡ್ಡವನಾಗಿದ್ದು ಎಲ್ಲವನ್ನ ಬಲ್ಲವನಾಗಿದ್ದನೆಂದು ನಾವು ತಿಳಿದು ದೇವರ ಸಮಕ್ಷಮದಲ್ಲಿ ನಮ್ಮ ಹೃದಯವನ್ನ ಸಮಾಧಾನ ಪಡಿಸುವವು ಆತ್ಮೀಯರೇ ನಮ್ಮ ದೇವರು ನಮ್ಮ ಹೃದಯಕ್ಕಿಂತ ದೊಡ್ಡವನು ನಮ್ಮ ಯೋಚನೆಗಳಿಗಿಂತಲೂ ಆತನು ಬಹಳ ದೊಡ್ಡವನು ಮಾತ್ರವಲ್ಲ ನಮ್ಮ ಹೃದಯದ ಆಲೋಚನೆಗಳನ್ನು ಆತನು ಬಲ್ಲವನಾಗಿದ್ದಾನೆ ನಮ್ಮ ಹೃದಯದ ಯೋಚನೆಗಳು ಕೊಂಚ ನಮ್ಮ ಕಣ್ಣುಗಳು ನೋಡುವುದು ಸ್ವಲ್ಪ ನಮ್ಮ ಚಿಂತನೆಗಳು ಹೋಗುವುದು ಸ್ವಲ್ಪ ದೂರ ಮಾತ್ರವೇ ಪ್ರೇರೆ ಆದರೆ ಕರ್ತನು ಅವೆಲ್ಲವಕ್ಕಿಂತಲೂ ದೊಡ್ಡವನಾಗಿದ್ದು ಎಲ್ಲವನ್ನ ಗಮನಿಸುವನಾಗಿದ್ದಾನೆ ಆತ ನಮ್ಮ ಜೀವಿತದಲ್ಲಿ ಏನೆಲ್ಲ ಕಾರ್ಯಗಳನ್ನು ಮಾಡ್ತಾನೆಂಬುದಾಗಿ ನಾವು ಯೋಚಿಸುವಾಗ ಸತ್ಯವೇದದಲ್ಲಿ ನಾವು ಹಲವು ಪ್ರವಾದಿಗಳನ್ನು ನೋಡುತ್ತೇವೆ ಆತ್ಮೇರೆ ಏಷಾಯ ಎರಮಿಯ ಎಜ್ಕೇಲ ಹೋಶಯ ಏಲ ಮುಂತಾದವರು ಇವರು ಕರ್ತನಿಗೆ ಬಾಯಿಯಂತಿದ್ದು ಮುಂದಾಗುವ ವಿಷಯಗಳನ್ನು ತಿಳಿಸುತ್ತಿದ್ದರು ಸತ್ಯವೇದವು ಆತನನ್ನು ದೊಡ್ಡ ಪ್ರವಾದಿ ಎಂದು ಕರೆಯುತ್ತದೆ ಯೇಸುವಿನ ಅದ್ಭುತ ಕಾರ್ಯಗಳನ್ನು ನೋಡಿದ ಆತನನ್ನು ಮಹಾಪ್ರವಾದಿ ಎಂದು ನಮ್ಮಲ್ಲಿ ಎದ್ದಿದ್ದಾನೆ ದೇವರು ತನ್ನ ಜನರಿಗೆ ದರ್ಶನವನ್ನು ಅನುಗ್ರಹಿಸಿದ್ದಾನೆ ಎಂದು ದೇವರನ್ನ ಕೊಂಡಾಡೋದನ್ನ ಲೂಕನ್ ಬದ ಸ್ವಾರ್ಥಗಳನ್ನ ಎದ್ದದಲ್ಲಿ ಓದ್ತೇವೆ ಪ್ರೇರೇ ಹೌದು ಅಲ್ಲಿ ಒಂದು ಒಂದು ಸಂಭವನ ನೋಡ್ತೇವೆ ಯಮ್ಮ ಹಳ್ಳಿಗೆ ಹೋಗುತ್ತಿದ್ದ ಶಿಷ್ಯರು ಆತನನ್ನು ಕುರಿತು ಹೇಳ್ತಾರೆ ನಜರೇತಿನವನಾದ ಯೇಸುವಿನ ಸಂಗತಿಗಳೇ ಆತನು ದೇವರ ಮುಂದೆ ಮತ್ತು ಮನುಷ್ಯರ ಮುಂದೆ ಕೃತ್ಯದಲ್ಲಿಯೂ ಮಾತಿನಲ್ಲಿಯೂ ಸಮರ್ಥನಾದ ಪ್ರವಾದಿಯಾಗಿದ್ದನು ಎಂದು ಸಾಕ್ಷ್ಯ ಅದನ್ನ ಓದ್ತೇವೆ ಪ್ರೇರೆ ಹೌದು ಆದರೆ ಪ್ರವಾದಿಗಳಿಗಿಂತಲೂ ದೊಡ್ಡವನಾದ ಕರ್ತನು ನಮ್ಮೊಂದಿಗಿದ್ದಾನೆ ಪ್ರೇರೆ ನಾವು ಇದನ್ನು ಯಾವತ್ತೂ ಮರೆಯಬಾರದು ಆತನೇ ತಂದೆ ಬಳಿಯಿಂದ ಎಲ್ಲವನ್ನೂ ನಮಗೆ ತಿಳಿಸ್ತಾನೆ ಆತನ ಮಾತಿಗೆ ಕಿವಿಗೊಟ್ಟರೆ ನಾವು ಎಡವಿ ಬೀಳುವುದೇ ಇಲ್ಲ ಪ್ರೇರೆ ಕರ್ತನು ಬಹಳ ದೊಡ್ಡವನಾಗಿದ್ದಾನೆ ಎಂಬುದಾಗಿ ಸತ್ಯವೇದಲ್ಲಿ ಹಲವು ಪ್ರಧಾನ ಯಾಜಕರನ್ನು ಕೂಡ ಕುರಿತಾಗಿ ಕೂಡ ನೋಡುತ್ತೇವೆ ಮೊದಲ ಪ್ರಧಾನ ಯಾಜಕನು ಆರನ್ನು ದಿನಗಳಲ್ಲಿ ಅನ್ನ ಕಾಯಫರು ಪ್ರಧಾನ ಯಾಜಕರಾಗಿರ್ತಾರೆ ಪ್ರೇರೆ ಪ್ರಧಾನ ಯಾಜಕನ ಕೆಲಸವು ಜನರನ್ನ ದೇವರ ಬಳಿಗೆ ನಡೆಸುವುದು ಆಗಿತ್ತು ಹಳೆಯ ಒಡಂಬಡಿಕೆಯಲ್ಲಿ ಪ್ರಧಾನ ಯಾಜಕರು ಜನರಿಗಾಗಿ ಬಲಿ ಅರ್ಪಿಸಲು ಕುರಿಮರಿಯ ರಕ್ತದೊಂದಿಗೆ ಮಹಾಪರ್ಷದ ಸ್ಥಳವನ್ನು ಪ್ರವೇಶಿಸಿ ದೇವರ ಬಳೆಯಲ್ಲಿ ಜನರಿಗಾಗಿ ಬೇಡ್ಕೊಳ್ತಾ ಇದ್ದು ಪ್ರೇರೆ ದೇವರ ಸನ್ನಿಧಾನದಿಂದ ಜನರನ್ನ ಆಶೀರ್ವಿಸ್ತಾ ಇದ್ದರು ಆದರೆ ಏಸು ಕ್ರಿಸ್ತನಾದರೂ ಪಾಪವಿಲ್ಲದ ಪ್ರಧಾನ ಯಾಜಕನಾಗಿರುವುದರಿಂದ ಶಿಲ್ಬೆಲು ಸುರಿಸಿದ್ದ ಆತನ ಸ್ವಂತ ರಕ್ತದಿಂದ ನಮಗೆ ಪಾಪ ಕ್ಷಮಾಪಣೆಯನ್ನು ರಕ್ಷಣೆಯನ್ನು ತಂದು ತಂದೆಯ ಬಲಗಡೆಯಲ್ಲಿ ಕುಳಿತು ಇಂದಿಗೂ ನಮಗಾಗಿ ಆತನು ಬೇಡಿಕೊಳ್ಳುತ್ತಿರುವ ಪ್ರಧಾನ ಯಾಜಕನಾಗಿದ್ದಾನೆ ಪ್ರೇರೇ ಜೀವ ಸ್ವರೂಪನಾದ ಪ್ರಧಾನ ಯಾಜಕನಾಗಿ ಇದರಿಂದ ನಮ್ಮನ್ನು ಸಂಪೂರ್ಣವಾಗಿ ರಕ್ಷಿಸಲು ಆತನ ಶಕ್ತನಾಗಿದ್ದಾನೆ ಈ ದೇವರು ಇನ್ನೆಂದಿಗೂ ಇರುವ ನಮ್ಮ ನಿತ್ಯ ಪ್ರಧಾನ ಯಾಜಕನು ಆತನೇ ನಮಗಾಗಿ ಯಜ್ಞಾರ್ಪಿತನಾಗಿದ್ದಾನೆ ಆತನೇ ನಮಗಾಗಿ ತಂದೆ ಬಳಿಯಲ್ಲಿ ಬೇಡುವನಾಗಿದ್ದಾನೆ ಆತನನ್ನು ನಾವು ಆಶ್ರಯಿಸಿಕೊಳ್ಳೋಣ ದೇವರು ಸತ್ಯವೇದದಲ್ಲಿ ಇನ್ನೂ ಅನೇಕ ವಿಷಯಗಳಿದೆ ದೇವರಮ್ಮ ಕುರುಬನಾಗಿದ್ದಾನೆ ಎಂಬುದಾಗಿ ಆತನು ಬಹಳ ದೊಡ್ಡವನು ದಾವಿದನು ಬಹಳ ಉತ್ಸಾಹದಿಂದ ಕರ್ತನು ನನ್ನ ಕುರುಬ ನನಗೆ ಯಾವ ಕೊರತೆ ಇಲ್ಲ ಎಂಬುದಾಗಿ ಹೇಳ್ತಾನೆ ಪ್ರೇರೇ ಹೌದು ದಾವಿದನು ಮೊದಲು ಕುರಿಗಳನ್ನು ಮೇಯಿಸುತ್ತಿದ್ದನು ನಂತರ ಇಸ್ರಾಲ್ರಿ ಕುರುಬನಾಗಿದ್ದನು ಆದರೆ ಕರ್ತನ ಕುರುಬನಿಗೆ ಕುರುಬನಾದ ದೊಡ್ಡ ಕುರುಬನಾಗಿದ್ದಾನೆ ಪ್ರೇರೆ ಹೌದು ಶಾಶ್ವತವಾದಂತೆ ಬಡಂಬಡಿಕೆಯ ನಿಶ್ಚಯಪಡಿಸುವುದಕ್ಕಾಗಿ ತನ್ನ ರಕ್ತವನ್ನು ಸುರಿಸಿ ಸಭೆ ಎಂಬ ಹೆಂಡಿಗೆ ಮಹಾಪಾಲಕನಾಗಿರುವ ನಮ್ಮ ಕರ್ತನಾದ ಯೇಸುವನ ಸತ್ತವರೊಳಗಿಂದ ಬರಮಾಡಿದ ಶಾಂತಿದಾಯಕನಾದ ದೇವರು ಎಂದು ನಾವು ಹೇಳುವುದು ಹೇಳುತ್ತೇವೆ ಪ್ರೇರೆ ಹೌದು ಆದರೆ ನೀ ನಾವು ಕರ್ತನನ್ನು ಆತುಕೊಳ್ಳುವುದಾದರೆ ದೇವರೇ ನನಗೆ ಒಳ್ಳೆ ಸೇವಕರನ್ನ ಅಥವಾ ಒಳ್ಳೆ ಕುರುಬರನ್ನ ಒದಗಿಸಿಕೊಡಿ ಎಂದು ನಾವು ಪ್ರಾರ್ಥಿಸಿದರೆ ಕರ್ತ ನಿಶ್ಚಯವಾಗಿ ನಮಗೆ ಒಳ್ಳೆ ಕುರುಬರನ್ನ ಏರ್ಪಡಿಸಿಕೊಡುವವನಾಗಿ ನಾನು ಇದಲ್ಲದೆ ನನ್ನ ಮನಸ್ಸು ಒಪ್ಪು ಪಾಲಕರ ನಮಗೆ ದಯಪಾಲಿಸುವನು ಎಂಬುದಾಗಿ ವಚನದಲ್ಲಿ ಬರೆಯಲ್ಪಟ್ಟಿದೆ ಪ್ರೇರೆ ಅವರು ನಿಮ್ಮನ್ನು ಜ್ಞಾನ ವಿವೇಕಗಳಿಂದ ಪೋಷಿಸುವರು ಪ್ರೀತಿಯ ದೇವರ ಮಕ್ಕಳೇ ಕರ್ತನು ನಿಮಗೆ ಒಳ್ಳೆ ಕುರುಬನಾಗಿದ್ದು ಮಾರ್ಗವನ್ನು ನಡೆಸುವುದರಿಂದ ಆತ ನಿಮ್ಮನ್ನು ಹಸಿರು ಹುಲ್ಲು ಆತನು ನಡೆಸಿ ನೀರಿನ ಕಾಲುವೆಗಳ ಬೆಳಗ್ಗೆ ನಡೆಸ್ತಾನೆ ಪ್ರೇರೆ ಆತನು ನಮ್ಮ ರಕ್ಷಕನಾಗಿದ್ದಾನೆ ದೊಡ್ಡವನಾದಂಥ ಕರ್ತನು ನಮಗೆ ಕೊಡುವುದು ದೊಡ್ಡ ರಕ್ಷಣೆಯನ್ನು ಈ ದೊಡ್ಡ ರಕ್ಷಣೆಯನ್ನು ಕೊಡುವುದಕ್ಕಾಗಿ ಬೆಲೆ ಕಟ್ಟುವುದಕ್ಕಾಗಿ ಅಸಾಧ್ಯವಾದಂಥ ತನ್ನ ಪರಿಶುದ್ಧವಾದ ರಕ್ತವನ್ನೇ ಕೊಟ್ಟಿರುವುದಕ್ಕಾಗಿ ಆತನಿಗೆ ನಾವು ಸ್ತೋತ್ರವನ್ನ ಸಲ್ಲಿಸೋಣ ನಮ್ಮ ಪಾಪಗಳಿಂದ ಆತನು ಬಿಡಿಸಿ ಕಾಯುವಂತ ದೇವರಾಗಿದ್ದಾನೆ ನಮ್ಮ ನಮ್ಮನ್ನು ನರಕದ ಮಾರ್ಗದಿಂದ ತಪ್ಪಿಸಿ ಸೈತಾನನ ಎಲ್ಲ ಹಿಡಿತದಿಂದ ತಪ್ಪಿಸಿ ಆತನು ನಮ್ಮ ಎಲ್ಲ ವೇದನೆಗಳನ್ನು ಎಲ್ಲ ನೋವುಗಳನ್ನು ನಮಗಿರುವಂಥ ಎಲ್ಲ ರೀತಿಯಾದಂಥ ಪಾಪದ ಎಲ್ಲ ಕಾರ್ಯಗಳು ಆತನು ಬಿಡಿಸಿ ನಮ್ಮನ್ನ ಕಾಯುವಂಥ ದೇವರಾಗಿದ್ದಾನೆ ಆದ್ದರಿಂದ ಆತನನ್ನು ಆಶ್ರೈಸಿಕೊಳ್ಳಣ ದೇವರ ವಚನದಲ್ಲಿ ಇನ್ನೊಂದು ಕಡೆ ಬರೆಯಲ್ಪಟ್ಟಿದೆ ಏನೆಂದರೆ ದೇವರು ಬೆಳಕಾಗಿದ್ದಾನೆ ಎಂಬುದಾಗಿ ನಮ್ಮ ದೇವರು ದೊಡ್ಡವನು ನಮಗೆ ಬೆಳಕಾದವನು ಆತನ ಬೆಳಕು ಲೋಕದಲ್ಲೆಲ್ಲ ಹರಡಿದೆ ಪ್ರೇರೆ ಪ್ರವಾದಿ ದೇಶ ಹೇಳ್ತಾನೆ ಆತನನ್ನು ಕುರಿತು ಹೇಳುವಾಗ ಹೇಳ್ತಾನೆ ಕತ್ತಲಲ್ಲಿ ವಾಸಿಸುವ ಈ ಸೀಮೆಗಳ ಜನರಿಗೆ ದೊಡ್ಡ ಬೆಳಕು ಕಾಣಿಸ್ತು ಕಾರ್ಗಲ ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಸೂರ್ಯ ದೇವಾಯಿತು ಎಂಬುದಾಗಿ ಹೌದು ಮತ್ತಾಯ ನಾಲ್ಕು ಆರು ಹದ್ ನಾಲ್ಕು ಹದಿನಾರಲ್ಲಿ ಓದ್ತೇವೆ ಹೆಸರು ಹೇಳಿದನು ಏನಂದ್ರೆ ನಾನೇ ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ ನನ್ನನ್ನು ಹಿಂಬಾಲಿಸುವನು ಕತ್ತಲಲ್ಲಿ ನಡೆಯದೆ ಜೀವದ ಬೆಳಕನ್ನು ಹೊಂದುವನು ಅನೇಕ ಸನ್ಮಾರ್ಗದಲ್ಲಿ ನಡೆಯುವ ಬೋಧಕರುಗಳಿಗೆ ಬೇಕಾದ ಮಾರ್ಗಗಳನ್ನ ಈ ಬೆಳಕಿನ ಮೂಲಕವಾಗಿ ಆತನು ನೀಡುವನಾಗಿದ್ದಾನೆ ಅಪ್ಪೋಸ್ತನ ಅಂತ ಪೌಲನ್ ಹೇಳ್ತಾನೆ ಬಹಳ ಸಂತೋಷದಿಂದ ಕತ್ತಲೆ ಒಳಗಿಂದ ಬೆಳಕು ಹೊಳೆಯಲಿ ಎಂದು ಹೇಳಿದ್ದ ದೇವರು ತಾನೇ ಯೇಸು ಕ್ರಿಸ್ತನ ಮುಖದಲ್ಲಿ ತೋರುವ ದೈವ ಪ್ರಭಾವ ಜ್ಞಾನವೆಂಬ ಪ್ರಕಾಶವು ಅನೇಕರಿ ಅನೇಕರಿಗೆ ಉಂಟಾಗುವುದಕ್ಕಾಗಿ ನಮ್ಮ ಹೃದಯಗಳೇಗಳಲ್ಲಿ ಹೊಳೆದನು ಎಂಬುದಾಗಿ ಎರಡು ಕೋರಿಂತ ಬರೆದ ಪತ್ರಿಕೆ ನಾಲ್ಕು ಆರಲ್ಲಿ ಹೇಳ್ತಾರೆ ಪ್ರೇರೆ ಹೌದು ನಮ್ಮ ಹೃದಯಗಳಲ್ಲಿ ಪ್ರಕಾಶಿಸಿದನು ಇದೇ ಪ್ರತಿಯೊಬ್ಬ ರಕ್ಷಿಸಲ್ಪಟ್ಟ ದೇವ ಮಕ್ಕಳ ಸಾಕ್ಷಿ ಆಗಲಿ ಪ್ರೇರೆ ದೇವರು ಬೆಳಕನ್ನು ಬೀರಿದವನು ನಮ್ಮ ಕ್ರಿಸ್ತನು ರಕ್ಷಣೆ ಎಂಬ ಬೆಳಕನ್ನು ನಿಮ್ಮ ಕುಟುಂಬಗಳಲ್ಲಿ ನಮ್ಮ ಹೃದಯಗಳಲ್ಲಿ ಬೀರುವಂತೆ ಮಾಡುವವನಾಗಿದ್ದಾನೆ ನಿಮ್ಮ ಮನೆಯಲ್ಲಿ ಮಹಿಮೆಯಾದ ಬೆಳಕು ತುಂಬಲ್ಪಡಲಿ ಯಾಕಂದರೆ ದೇವರು ದೊಡ್ಡವನಾಗಿದ್ದಾನೆ ನಮ್ಮ ದೇವರು ಮಹಾದೇವರು ಎಂದು ತೀತನು ಸಹ ಹೇಳ್ತಾನೆ ಆತನು ಮಹಾದೊಡ್ಡವನು ಎಂದಿಗೂ ನಮ್ಮೊಂದಿಗೆ ಆತನು ಇರುವವನಾಗಿದ್ದಾನೆ ಇಷ್ಟು ಸಮೀಪವಾಗಿರುವ ದೇವರು ಯಾವ ಜನಾಂಗದವರಿಗೂ ಇಲ್ಲ ಪ್ರೇರೆ ನಾವು ಆತನವರು ಆತನೇ ನಮಗೆ ಆಶ್ರಯ ದುರ್ಗವಾಗಿದ್ದಾನೆ ಆತನೇ ಸಕಲ ಘನಮಾನಕ್ಕೂ ಸ್ತುತಿಗೂ ಸ್ತೋತ್ರಕ್ಕೂ ಯೋಗ್ಯನು ಆ ಮಹಾದೇವರು ನಮ್ಮ ದೇವರಾಗಿದ್ದಾನೆ ನಾವು ಸಂಪೂರ್ಣವಾಗಿ ಆತನವರಾಗಿದ್ದೇವೆ ದೇವರು ಎಲ್ಲ ಮನುಷ್ಯರಿಗಿಂತಲೂ ದೇವದೂತರಿಗಿಂತಲೂ ಪ್ರವಾದಿಗಳಿಗಿಂತಲೂ ದೊಡ್ಡವನು ಇಬ್ರಿಯ ಪತ್ರಿಕೆಯನ್ನು ಅಂದರೆ ಐದನೇ ಅಧ್ಯಾಯದಿಂದ ಹಿಡಿದು ಹದಿಮೂರನೇ ಅಧ್ಯಾಯದವರೆಗೆ ಯೇಸು ಕ್ರಿಸ್ತನು ಯಾರಾಗಿದ್ದನೆಂತಲೂ ದೊಡ್ಡವನು ಎಂಬುದನ್ನು ತಿಳಿಸ್ತದೆ ಪ್ರೇರೇ ಹೌದು ನಮ್ಮ ಕರ್ತನು ದೊಡ್ಡವನು ಇಷ್ಟು ದೊಡ್ಡ ದೇವರು ನಮ್ಮ ದೇವರಾಗಿದ್ದಾನೆ ಇಬ್ರಿಯ ಗ್ರಂಥವು ನಮ್ಮ ದೇವರು ಎಷ್ಟು ದೊಡ್ಡವನೆಂದು ಅದು ನಿರೂಪಿಸಿ ತೋರಿಸುವಂಥದ್ದಾಗಿದೆ ಆದರೆ ನಿಧಿನಗಳಲ್ಲಿ ದೊಡ್ಡವನಾಗಿರುವಂಥ ದೇವರ ಸಮ್ಮುಖದಲ್ಲಿ ನಮ್ಮ ಜೀವಿತಗಳನ್ನು ಒಪ್ಪಿಸಿಕೊಡೋಣ ಕಷ್ಟ ಸಂಕಷ್ಟಗಳು ಚಿಂತೆಗಳು ಏನೇ ಆಗಿದ್ದರೂ ಆತನ ಸಮ್ಮುಖದಲ್ಲಿ ದೇವರು ದೊಡ್ಡವನು ನನ್ನನ್ನು ಬಿಡಿಸಿ ಕಾಪಾಡ ನ್ನ ನಿರೀಕ್ಷೆಯೊಂದಿಗೆ ಜೀವಿಸೋಣ ದೇವ್ರು ತಾನೆ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ ಆ ಮೇನ್ ಪ್ರೈಸ್